ಮಡಿಲು ಸಂಸ್ಥೆ ವತಿಯಿಂದ ರೇಖಲಗೆರೆ ಗ್ರಾಮದಲ್ಲಿ ಡೆಂಗ್ಯೂ ರೋಗ ಕುರಿತು ಜಾಗೃತಿ ಜಾಥಾ. ಹೌದು, ಇತ್ತೀಚಿನ ದಿನಗಳಲ್ಲಿ ಡೆಂಗಿ ರೋಗವು ಹೆಚ್ಚಿನದಾಗಿ ಹರಡುತ್ತಿದ್ದು, ನಿಂತ ನೀರಿನ ಮೇಲೆ ಸೊಳ್ಳೆ ಕುಳಿತುಕೊಂಡು ಸೊಳ್ಳೆಗಳ ಸಂತತಿಯಿಂದ ಡೆಂಗ್ಯೂ ಜ್ವರಕ್ಕೆ ಕಾರಣವಾಗ್ತಿದೆ ಅಂತ ಆರೋಗ್ಯ ನಿರೀಕ್ಷಕ ಡಾಕ್ಟರ್ ಅಶೋಕ್ ಅವರು ತಿಳಿಸಿದರು. ಹೌದು, ನಾಯಕನಹಟ್ಟಿ ತಾಲೂಕಿನ ಸಮೀಪದ ರೇಖಲಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಹಯೋಗದೊಂದಿಗೆ ಮಡಿಲು ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ವತಿಯಿಂದ ಡೆಂಗಿ ನಿಯಂತ್ರಣ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಡಾಕ್ಟರ್ ಅಶೋಕ್ ಅವರು ಮಾತನಾಡಿದರು. ಡೆಂಗ್ಯೂ ರೋಗ ನಿಯಂತ್ರಣ ಮಾಡಲು ಜೂನ್, ಜುಲೈ, ಆಗಸ್ಟ್ ಮೂರು ತಿಂಗಳ ಕಾಲ ನಾಲ್ಕೈದು ದಿನಗಳಿಗೊಮ್ಮೆ ನೀರಿನ ತೊಟ್ಟಿಗಳಲ್ಲಿ, ಪಾತ್ರೆಯಲ್ಲಿ ಸಂಗ್ರಹಿಸಿದ ನೀರು, ಮಡಿಕೆಗಳಲ್ಲಿ ಸಂಗ್ರಹಿಸಿದ ನೀರು ಸ್ವಚ್ಛಗೊಳಿಸಬೇಕು ಹಾಗೂ ಬ್ಲೀಚಿಂಗ್ ಪೌಡರ್ ಅನ್ನು ಹಾಕಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಡಿಲು ಸಂಸ್ಥೆಯ ಅಧ್ಯಕ್ಷ ಕುಮಾರಸ್ವಾಮಿ ಎಚ್, ನಿರ್ದೇಶಕ ದ್ಯಾಮ್ ಕುಮಾರ್ ಟಿ, ಶಾಲೆಯ ಮುಖ್ಯ ಶಿಕ್ಷಕ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯ ವೀರೇಶ್, ಬಸಮ್ಮ ಉಪಸ್ಥಿತರಿದ್ದರು. N K S T four news bureau, Nayakanahatti.